ಸೊ ಗೈಸ್, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ Ak Studio Kannada ಅಂತ ಟೈಮ್ಸ್ ಮತ್ತೆ WhatsApp ಚಾನಲ್ ಇದೆ, ಡಿಸ್ಕ್ರಿಪ್ಷನ್ ಲಿಂಕ್ ನ ಕೊಡ್ತೀನಿ, ಜಾಯ್ನ್ ಆಗಿ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಏನಪ್ಪ ಅಂದ್ರೆ ಒಂದು ಎರಡು ದಿನ ಹಿಂದೆ ಒಂದು ನನ್ನ ಬಗ್ಗೆ ಒಂದು ವಿಡಿಯೋ ಬರುತ್ತೆ ಅಂದ್ಬಿಟ್ಟು ತುಂಬಾ ಜನ ಕಮೆಂಟ್ ನ ಮಾಡ್ತಾರೆ, ಮೆಸೇಜ್ ಕೂಡ ಮಾಡ್ತಾರೆ, ನೋಡಿ ಬ್ರೋ ಇವ್ರು ನಿಮ್ಮ ಬಗ್ಗೆ ಮಾತಾಡಿದ್ದಾರೆ ಇಂಡೈರೆಕ್ಟ್ ಆಗಿ ಅಂತ. ನನ್ನ ನೇಮ್ ಎಲ್ಲೂ ಕೂಡ ಮೆನ್ಷನ್ ಆಗಿರಲ್ಲ, ಬಟ್ ನಿಮ್ ಬಗ್ಗೆ ಮಾತಾಡಿದರೆ ನೋಡಿ ಬ್ರೋ, ನೀವು ರಿಯಾಕ್ಷನ್ ಮಾಡಿ ಅಂತ ಕೂಡ ಬರುತ್ತೆ, ಓಕೆನಾ. ಸೊ ಇದಾದ್ಮೇಲೆ ನಾನು ಒಂದು ವಿಡಿಯೋ ಕೂಡ ರೆಡಿ ಮಾಡಿ ಒಂದು ಹದಿನೈದು ನಿಮಿಷ ಇರುತ್ತೆ. ಸೊ ಪೋಸ್ಟ್ ಮಾಡಬೇಕು ನೈಟು, ಅದು ಬೆಳಿಗ್ಗೆ ಮಾಡೋಣ ಅಂದ್ಬಿಟ್ಟು ವಿಡಿಯೋ ಇಟ್ಕೊಂಡಿದ್ದೆ. ಅದಾದ್ಮೇಲೆ ಅನಿಸ್ತು ಫಸ್ಟು ಆ ವ್ಯಕ್ತಿ ನನ್ನ ಬಗ್ಗೆ ನೇಮ್ನ ಎಲ್ಲೂ ಯೂಸ್ ಮಾಡಿಲ್ಲ, ಜೊತೆಗೆ ಅಲ್ಲಿ ಹೇಳಿರುವಂಥ ವಿಷಯ ಕೂಡ ನೆಗೆಟಿವ್ ಆಗಿಲ್ಲ, ನನ್ನ ಬಗ್ಗೆ ಪಾಸಿಟಿವ್ ಇದೆ. ಬಟ್ ಏನಪ್ಪಾ ಅಂದ್ರೆ ಬೇರೆ ಯೂಟ್ಯೂಬರ್ಗಳ ಬಗ್ಗೆ ಮಾತಾಡ್ತಾ ನನ್ನ ವಿಷಯ ಕೂಡ ಸೇರಿಸ್ಕೊಂಡಿರೋದ್ರಿಂದ ಕೆಲವೊಬ್ರಿಗೆ ಆ ವಿಷಯ ಬೇರೆ ತರ ತಲುಪಿದೆ ಅಂತ ಕೂಡ ಅರ್ಥ ಆಯ್ತು ನನಗೆ, ಓಕೆನಾ. ಬಟ್ ಏನಪ್ಪ ವಿಷಯ ಅಂದ್ರೆ ನಮ್ಮ ಸೀನಿಯರ್ ಇದ್ದಾರೆ ಅಂಡ್ ನಾನು ಕೂಡ ಅವ್ರ ಚಾನಲ್ ಫಾಲೋ ಮಾಡ್ಕೊ ಬಂದಂತ ವ್ಯಕ್ತಿ. ಸೊ ಆಗ ಅವ್ರ ಜೊತೆ ಕ್ಲಿಯರ್ ಮಾಡ್ಕೊಂಡು ನಾನು ಮೊದಲು ಕೂಡ ಒಂದ್ಸಲ ಟೆಕ್ಸ್ಟ್ ಮಾಡಿದ್ದೆ ಅವ್ರ ಜೊತೆ. ಸೊ ಕ್ಲಿಯರ್ ಮಾಡ್ಕೊಂಡು ಮೆಸೇಜ್ ಮಾಡಿದೆ, ಬ್ರೋ ನನ್ನ ಜೊತೆ ನನ್ನ ಬಗ್ಗೆ ಮಾತಾಡೋದು ಅಂತ ಅಂದಾಗ ಸೊ ಅವ್ರು ಮಾತಾಡೋಕೆ ಸ್ಟಾರ್ಟ್ ಮಾಡಿದ್ರು, ಏನು ಏನ್ ಕತೆ ಅಂತ, ಅಂಡ್ ಯಾವ ಚಾನಲ್ ಬಗ್ಗೆ ಹೇಳಿದ್ರು ಅಂಡ್ ಏನ್ ಕತೆ ಅದ್ರ ಬಗ್ಗೆ ಅವ್ರ ನೇಮ್ನ ಹೇಳಿ ಯಾರು ಏನ್ ಮಾಡ್ತಾರೆ ಅಂತ ಕೂಡ ಕ್ಲಿಯರ್ ಮಾಡಿ ನಂಗೆ ಹೇಳಿದ್ರು. ಸೊ ಆಮೇಲೆ ನನಗೇನು ಸಜೆಷನ್ ಕೊಡ್ಬೇಕು ಅದು ಕೂಡ ಕೊಟ್ಟರು. So thank you bro. And ನಂಗೂ ಕೂಡ ಅರ್ಥ ಆಗುತ್ತೆ, ತುಂಬಾ ಜನ ಹೇಳಿರುವಂತ ಮಾತೆ ಅಂದ್ರೆ ಬಿಗ್ ಬಾಸ್ ವಿಡಿಯೋಗಳನ್ನ ಬಿಟ್ಟು ಬೇರೆ ವಿಡಿಯೋಗಳನ್ನ ಮಾಡಿ ಬ್ರೋ, ಸಪೋರ್ಟ್ ಮಾಡ್ತೀವಿ ಅನ್ನೋದು. ಜೊತೆಗೆ ಪ್ರತಿದಿನ ಬರೀ ಬಿಗ್ ಬಾಸ್ ನಾಲ್ಕು ಪ್ರೋಮೋಗಳು ಅದೆಲ್ಲ ಅಪ್ಡೇಟ್ ಮಾಡ್ತೀವಿ ಅನ್ನೋದಾಗ್ಬೋದು. ಜೊತೆಗೆ ನಿಮ್ಗೆ ಟ್ಯಾಲೆಂಟ್ ಇದೆ, ಮಾತಾಡೋ ರೀತಿ ಚೆನ್ನಾಗಿದೆ, ನೋಡಕ್ ಚೆನ್ನಾಗಿದ್ದೀರಾ, ಸೊ ಕಂಟೆಂಟ್ ವೈಸ್ ಸಗದ ಮಾಡ್ರಿ, ಇನ್ನ ಸಪೋರ್ಟ್ ಸಿಗುತ್ತೆ ಬ್ರೋ, ನಾವು ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ದಂಥದ್ದು ತುಂಬಾ ಜನ ಉಂಟು. ಸೊ ಅದೇ ರೀತಿ ಇವರು ಕೂಡ ಹೇಳಿದ್ರು. ಅಂಡ್ ಫಾಸ್ಟ್ ಆಗಿ ಮಾತಾಡ್ತೀನಿ ನಿಮ್ಗೆ ಗೊತ್ತಿರೋ ಹಾಗೆ. ಸೊ ಅದ್ರ ಬಗ್ಗೆ ಇನ್ನೊಂದು ಸ್ವಲ್ಪ ಮಾತಾಡ್ತಾರೆ, ಬಟ್ ಅದು ನನಗೆ ನನಗೆ ನಿಜವಾಗ್ಲೂ ಯಾವುದೇ ಬೇಜಾರಿಲ್ಲ, ಓಕೆನಾ. ಸೊ ಅವ್ರು ಹೇಳಿದ ರೀತಿಲಿ ನನಗೆ ಯಾವ್ದು ಕೆಟ್ಟದು ಅಂತ ಅನ್ಸಿಲ್ಲ, ಅಂಡ್ ಪಾಸಿಟಿವ್ ತಗೋತೀನಿ ನಾನು ಯಾವಾಗಲೂ ಅದನ್ನ. ಸೊ ಅವ್ರ ಒಪಿನಿಯನ್ ಬೇರೆ, ಅದು ರೆಸ್ಪೆಕ್ಟ್ ಮಾಡೋಣ. ಸೊ ಅದು ಅನ್ಕೊಂಡು ನಾನು ವಿಡಿಯೋ ಮಾಡಿ ಪೋಸ್ಟ್ ಮಾಡಿದ್ದೆ. ಅದಾದ್ಮೇಲೆ ನಾನು ಒಂದ್ ಸ್ವಲ್ಪ ಅವ್ರ ಬಗ್ಗೆ ಕೆಲವೊಂದು ವರ್ಡ್ಗಳಿಗೆ ಯೂಸ್ ಮಾಡಿಲ್ಲ, ಅದ್ರ ಬಗ್ಗೆ ಒಂದು ರಿಯಾಕ್ಷನ್ ಕೊಟ್ಟಿದ್ದೆ, ಓಕೆನಾ. ಸೊ ಅದಾದ್ಮೇಲೆ ಅವ್ರಿಗೆ ಸೆಂಡ್ ಮಾಡಿದೆ, ಅನ್ಇನ್ಸ್ಟಾಲ್ ಮಾಡ್ಬಿಟ್ಟು. ಸೊ ಅದ್ರಲ್ಲಿ ಅವ್ರ ಮಾತ್ರ ನೋಡಿ ಅದನ್ನ ಹಿಂಗ್ ಹಿಂಗಿದೆ ಬ್ರೋ ವಿಷಯ ಅಂತ ಅಂದ್ರು. ಸೊ ನನಗೆ ಅವಾಗ ಅನಿಸ್ತು, ಓಕೆ ನಂದು ಕೂಡ ಇಲ್ಲಿ ತಪ್ಪಿದೆ, because ಆ ವಿಡಿಯೋದಲ್ಲಿ ನಾನು ಎಕ್ಸ್ಟ್ರಾ ಮಾತಾಡಿದ್ದೀನಿ ಅಂತ ಅನಿಸ್ತು ಬೇಡವಾದ ವಿಷಯಗಳ ಬಗ್ಗೆ. ಸೊ ಹಾಗಾಗಿ ನಮ್ಮಿಬ್ರ ಮಧ್ಯೆ ಅದು ಕ್ಲಿಯರ್ ಆಯ್ತು. ಬಟ್ ಪ್ರಾಬ್ಲಮ್ ಏನಪ್ಪಾ ಅಂದ್ರೆ ಆ ವಿಡಿಯೋ ನೋಡಿದವ್ರಿಗೆ ತುಂಬಾ ಜನಕ್ಕೆ ಅನ್ಕೊಂಡಿರೋದೇನಂದ್ರೆ ನಾನು ಡ್ರೋನ್ ಪ್ರತಾಪ್ ಸಪೋರ್ಟರ್ ಅಂತ. ಅಂಡ್ ಅದು ಬಂದ್ಬಿಟ್ರೆ ಗೊತ್ತಾಗುತ್ತೆ ನಿಮ್ಗೆ ಯಾವ ತರ ಕಮೆಂಟ್ ಬರುತ್ತೆ ಅಂತ. ಸೊ ರೀಸೆಂಟ್ಲಿ ನನಗೆ ನಿನ್ನೆಯಿಂದಲೂ ಕೂಡ ಇವತ್ತು ಕೂಡ ಸಿಕ್ಕಾಪಟ್ಟೆ ಕಮೆಂಟ್ ಬರ್ತಾ ಇದೆ, ಏನ್ ಗುರು ನೀನ್ ಡ್ರೋನ್ ಪ್ರತಾಪ್ ಸಪೋರ್ಟ್ ಮಾಡ್ತೀಯಲ್ಲ ಗುರು, ಮೋಸ್ಕರನ್ ಸಪೋರ್ಟ್ ಮಾಡ್ತೀಯಲ್ಲ ಗುರು, ಹಾಗೆ ಹೀಗೆ ಅಂತ ಬರ್ತಿದೆ. ಸೊ ಹಾಗಾಗಿ ಕೆಲವು ವಿಷಯಗಳನ್ನ ಕ್ಲಿಯರ್ ಮಾಡೋದಿದೆ. ಜೊತೆಗೆ ಡ್ರೋನ್ ಪ್ರತಾಪ್ ಬಗ್ಗೆನೂ ಕೂಡ ಕೆಲವು ವಿಷಯಗಳನ್ನ ನಾನ್ ಹೇಗ್ ಅನ್ಕೊಂಡಿದೀನಿ, ನಾನ್ ಹೇಗ್ ನೋಡ್ತಾ ಇದೀನಿ ವಿಷಯಗಳನ್ನ, ಏನ್ ಕತೆ ಅದ್ರ ಬಗ್ಗೆ ಅರ್ಥ ಮಾಡಿಸೋದಿದೆ, ನೋಡಿ ಕೊನೆವರೆಗೂ. ಅಂಡ್ ನಾ ಇಲ್ಲಿ ಯಾರ ಸಪೋರ್ಟರು ಅಲ್ಲ. ನಾನು ಬಿಗ್ ಬಾಸ್ ಸ್ಟಾರ್ಟ್ ಮಾಡಿದ್ಮೇಲೆ ನಾನು ಅನ್ಕೊಂಡಿದ್ದಿಷ್ಟೇ, ಹೊರಗಡೆ ವಿಷಯಗಳು ಯಾವ್ದನ್ನು ತಗೊಳ್ಳೋದು ಬೇಡ, because ಎಲ್ಲರದು ಒಂದು ಪರ್ಸನಲ್ ಲೈಫ್ ಇರುತ್ತೆ. ಸೊ ನಾನು ಅದನ್ನ ಕೆಣ್ಕೋದ್ ಬೇಡ. ಸೊ ನಾನು ಬಿಗ್ ಬಾಸ್ ಬಗ್ಗೆ ಮಾಡ್ತಿದ್ದೀನಿ, ಅದ್ರ ಬಗ್ಗೆ ಮಾಡ್ಕೊಂಡು ಹೋಗೋಣ ಅಂತ ಅನ್ಕೊಂಡೆ. ಎಪಿಸೋಡ್ ರಿವ್ಯೂ ಮಾತ್ರ ಮಾಡ್ತಿದ್ದೆ, ಪ್ರೋಮೋ ಅಪ್ಡೇಟ್ ಎಲ್ಲ ಮಾಡ್ತಿರಲಿಲ್ಲ. ಜೊತೆಗೆ ಮೇನ್ ಆಗಿ ಒಂದು ವಿಷಯ ಹೇಳ್ತೀನಿ ತಿಳ್ಕೊಳ್ಳಿ, ನಾನು ಇಂಡಿವಿಜುವಲ್ ಆಗಿ ಯಾರಿಗೂ ಸಪೋರ್ಟ್ ಮಾಡಲ್ಲ. ಅವರ ವಿಷಯ ಸರಿ ಇತ್ತು ಅಂದ್ರೆ ಅದು ಯಾವುದೇ ವ್ಯಕ್ತಿ ಇದ್ರು ಕೂಡ ನಾನು ಸಪೋರ್ಟ್ ಮಾಡೇ ಮಾತಾಡ್ತೀನಿ, because ವಿಷಯ ಸರಿ ಇರುತ್ತೆ ಅಂದ್ಬಿಟ್ಟು, ಓಕೆನಾ. ಸೊ ಇಂಡಿವಿಜುವಲ್ ನಾನು ಯಾರಿಗೂ ಸಪೋರ್ಟ್ ಮಾಡಲ್ಲ. ನಾನು ಎಲ್ಲಾ ವಿಡಿಯೋಸ್ಗಳು ನೋಡ್ಕೊಂಡ್ ಬಂದಿರೋರ್ಗೆ ಅರ್ಥ ಆಗಿರುತ್ತೆ, ಅವ್ರದ್ದು ವಿಷಯ ಇತ್ತು ಅಂದ್ರೆ ಮಾತ್ರ ನಾನು ಮಾತಾಡ್ತೀನಿ, ಇಲ್ಲಾಂದ್ರೆ ನಾನು ಮಾತಾಡಕ್ ಹೋಗಲ್ಲ, ಓಕೆನಾ. ಸೊ ಇದನ್ನ ಬಿಟ್ಟು ನನಗೆ ತುಂಬಾ ಜನ ಕೇಳಿದಂಥದ್ದು, ಯಾಕೆ ಬ್ರೋ ಎಲ್ಲಾನು ಬರೀ ಅದೇ ವಿಡಿಯೋ ಮಾಡ್ತೀರಾ, ಬೇರೆ ವಿಡಿಯೋ ಮಾಡೋಕ್ಕಾಗಲ್ವಾ ಅಂತ. ಕ್ರಿಯೇಟರ್ಗಳಿಗೆ ಅರ್ಥ ಆಗಿರುತ್ತೆ, ಒಂದು ವಿಡಿಯೋ ಎರಡು ವಿಡಿಯೋ ಮಾಡೋಷ್ಟಕ್ಕೆ ಸಾಕಾಗಿರುತ್ತೆ, ಓಕೆನಾ? ಸೊ ಇಲ್ಲಿ ನನಗೆ ಕಮಿಟ್ಮೆಂಟ್ಸ್ ಇದೆ. ಏನಪ್ಪಾ ಅಂದ್ರೆ ಜಿಯೋ ಸಿನಿಮಾ ಅವ್ರ ಜೊತೆ ಕೊಲಾಬ್ ಆಗಿದೆ ನಂದು, ಓಕೆನಾ? ನಾನು ಮೊದಲು ನನ್ನ ಸಬ್ಸ್ಕ್ರೈಬರ್ಗಳು ಗೊತ್ತಿದೆ, ನಾನು ಪ್ರೂಫ್ ಕೂಡ ಹಾಕಿದ್ದೆ. ಸೊ ಸ್ಕ್ರೀನ್ ಈ ಸೈಡಲ್ಲಿ ಕೂಡ ಹಾಕ್ತೀನಿ, ನೋಡ್ಕೊಳ್ಳಿ. ಜಿಯೋ ಸಿನಿಮಾ ಜೊತೆ ಕೊಲಾಬ್ ಆಗಿರೋದ್ರಿಂದ ಆ ವಿಡಿಯೋಗಳನ್ನ ಪೋಸ್ಟ್ ಮಾಡ್ತಾರೆ, ಅದ್ರ ಬಗ್ಗೆ ನಾನು ವಿಡಿಯೋ ಮಾಡಬೇಕು, ಪ್ರೋಮೋಗಳ ಅಪ್ಡೇಟ್ ಮಾಡಬೇಕು. ಅದರಿಂದ ನನಗೆ ಬೆನಿಫಿಟ್ ಏನಪ್ಪಾ, ನನ್ನ ಚಾನಲ್ಗೆ ಯಾವುದೇ ರೀತಿ ಕಾಪರೇಟ್ ಆಗಲ್ಲ, ಡಿಲೀಟ್ ಆಗಲ್ಲ, ಚಾನಲ್ ಸೇಫರ್ ಸೈಡ್ ಇರುತ್ತೆ. ಅಂಡ್ ನನಗೆ ಇಂಡೈರೆಕ್ಟ್ ದುಡ್ಡು ಬರುತ್ತೆ, ಯಾವುದೇ ಅವ್ರ ಕಡೆ ದುಡ್ಡು ಬರಲ್ಲ. ಇಂಡೈರೆಕ್ಟ್ ಹೇಗೆ ಬರುತ್ತೆ ಅಂದ್ರೆ ಪ್ರೋಮೋ ಅಪ್ಡೇಟ್ ಮಾಡೋದ್ರಿಂದ ವ್ಯೂಸ್ ಬರುತ್ತಲ್ಲ, ಸೊ ಅದರಿಂದ ಯೂಟ್ಯೂಬ್ ಇಂದ ಎಕ್ಸ್ಟ್ರಾ ಮನಿ ಬಂದೇ ಬರುತ್ತೆ, ಓಕೆನಾ? ಸೊ ಇದಿಷ್ಟು ಸತ್ಯ. ಬಟ್ ಇದು ಗೊತ್ತಿದ್ದವ್ರಿಗೆ ಏನಾಗುತ್ತೆ ಅಂದ್ರೆ, ಇವನೇನ್ ಗುರು ಬರೀ ಇದನ್ನೇ ಮಾಡ್ತಾ ಕೂತಿದ್ದಾನೆ ಅಂತ ಅನ್ಸುತ್ತೆ. ನನ್ಗೆ ನಿಜವಾಗ್ಲೂ ಇದನ್ನ ಮಾಡಕ್ಕೆ ಸಾಕಾಗ್ತಿಲ್ಲ ಟೈಮು. ಸೊ ಆಗ ಬೇಜಾರ್ ಮಾಡ್ಕೋಬೇಡಿ. ಬಿಗ್ ಬಾಸ್ ಮುಗಿದ್ಮೇಲೆ ಖಂಡಿತವಾಗ್ಲೂ ಒಳ್ಳೆ ಕಂಟೆಂಟ್ಗಳ ಕಡೆ ಗಮನ ಕೊಡ್ತೀನಿ. ಇವಾಗ್ಲೂ ನಾನು ಇದನ್ನ ಕಟ್ಟೆ ಕೆಟ್ಟ ಕಂಟೆಂಟ್ ಅಂತ ನಾನು ಹೇಳಲ್ಲ, because ನನಗೆ ಗೊತ್ತಿದೆ ನಾನು ಏನ್ ಕಂಟೆಂಟ್ ಮಾಡ್ತಿದ್ದೀನಿ, ಒಂದು ಕ್ಯಾರೆಕ್ಟರ್ ಬಗ್ಗೆ ನಾನು ಏನ್ ಮಾತಾಡ್ತೀನಿ, ಏನ್ ಕತೆ ಅಂತ. ಸೊ ಹಾಗೆ ನನಗೆ ನಾನು ಮಾಡ್ತಿರೋ ಕಂಟೆಂಟ್ ಬಗ್ಗೆ ನಿಜವಾಗ್ಲೂ ಗೌರವ ಇದೆ ಅಂಡ್ ಅದನ್ನ ರೆಸ್ಪೆಕ್ಟ್ ಕೂಡ ಮಾಡ್ತೀನಿ. ಅಂಡ್ ಇದನ್ನ ಇಷ್ಟಪಡುವಂತ ಜನ ಅಂಡ್ ಅದನ್ನ ನೋಡುವಂತ ಜನಗಳ ಮೇಲೆ ನನಗೆ ರೆಸ್ಪೆಕ್ಟ್ ಇದೆ. ಸೊ ಹಾಗೆ ನನ್ನ ಕಂಟೆಂಟ್ ಬಗ್ಗೆ ನನಗೆ ಯಾವಾಗಲೂ ಕೂಡ ಆ ರೆಸ್ಪೆಕ್ಟ್ ಅಂಡ್ ಆ ಪ್ರೀತಿ ಅನ್ನೋದಿದೆ. ಅಂಡ್ ಕೆಲವ್ರಿಗೆ ಅದು ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ. ಸೊ ಅದು ಎಲ್ಲ ಕಂಟೆಂಟಲ್ಲೂ ಇರುತ್ತೆ. ಜನ ಯಾವ್ದು ನೋಡ್ತಾರೆ ಅದು ಒಳ್ಳೆ ಕಂಟೆಂಟ್, ಜನ ಯಾವ್ದನ್ನ ನೋಡೋದೇ ಇಲ್ಲ ಅದು ಕೆಟ್ಟ ಕಂಟೆಂಟ್ ಅಂತ ಅನ್ಕೋಣ. ಸೊ ಅಷ್ಟೇನೆ. ಸೊ ನನಗೆ ಎಲ್ಲರೂ ಚೆನ್ನಾಗಿ ನೋಡ್ತಿದ್ದಾರೆ. ಅಂಡ್ ತುಂಬಾ ಜನಕ್ಕೆ ಅನ್ಸ್ಬೋದು ಬರೀ ಇದ್ರ ಬಗ್ಗೆ ಇರುತ್ತೆ ಅಂತ. ಇಲ್ಲ, ನಾನು ಬೇರೆ ವಿಡಿಯೋಗಳು ಕೂಡ ಮಾಡಿದ್ದೀನಿ ನೋಡಿ, ಏಳ್ನೂರು ವಿಡಿಯೋಗಳಿದೆ. ಸೊ ಬೇರೆ ಕಂಟೆಂಟು ಇರುತ್ತೆ, ಬಟ್ ನೀವು ನೋಡಿಲ್ಲ ಅಷ್ಟೇನೆ. ಅಥವಾ ನೀವು ನೋಡಿಲ್ಲ ಅನ್ನೋಕ್ಕಿಂತ ಹೆಚ್ಚಾಗಿ ಈ ಬಿಗ್ ಬಾಸ್ ಸಾರಿ ಈ ಯೂಟ್ಯೂಬ್ ರೆಕಮೆಂಡ್ ಮಾಡಿಲ್ಲ ನಿಮ್ಗೆ ಅಷ್ಟೇನೆ, ಓಕೆನಾ? ಸೊ ಇದನ್ ಬಿಟ್ಟು ಮೇನ್ ಆಗಿ ನೀನು ಡ್ರೋನ್ ಪ್ರತಾಪ್ ಸಪೋರ್ಟರ್, ಒಬ್ಬ ದ್ರೋಹಿಗೆ ಸಪೋರ್ಟ್ ಮಾಡ್ತಿದ್ಯಾ, ಮೋಸ್ಕರನ್ ಸಪೋರ್ಟ್ ಮಾಡ್ತಿದ್ಯಾ ಅಂತ ಕಮೆಂಟ್ಗಳು ಬರ್ತಾನೆ ಇದೆ. ಸೊ ಅದನ್ನ ನೋಡಿದಾಗ ನನಗೆ ಕೆಲವು ವಿಷಯಗಳನ್ನ ಹೇಳ್ಬೇಕು ಅಂತ ಅನಿಸ್ತು. ಗೈಸ್, ನಾನು ಒಂದು ವಿಷಯ ಹೇಳ್ತೀನಿ. ಹೌದು, ಡ್ರೋನ್ ಪ್ರತಾಪ್ ಮೋಸ ಮಾಡಿದ ಸತ್ಯ, ಸುಳ್ಳು ಹೇಳಿ ನಾನೇ ಮಾಡಿದೀನಿ ಡ್ರೋನ್ ಹಾಗೆ ಅಂತ ಹೇಳಿದ್ ಸತ್ಯ. ಸೊ ಇದ್ರ ಬಗ್ಗೆ ನಾನು ಎರಡು ವಿಡಿಯೋ ಮಾಡಿದ್ದೆ, ಒಂದು ಲೈವ್ ಮಾಡಿದ್ದೆ, ಅದಾದ್ಮೇಲೆ ಒಂದು ಕ್ಲಾರಿಟಿ ವಿಡಿಯೋ ಮಾಡಿದ್ದೆ. ಡ್ರೋನ್ ಪ್ರತಾಪ್ ಯಾಕೆ ಸುಳ್ಳು ಹೇಳಿರ್ಬೋದು, ಏನ್ ಕತೆ, ಜೊತೆಗೆ ನಾನು ಆ ವ್ಯಕ್ತಿನ ಯಾವ ರೀತಿ ನೋಡ್ತೀನಿ, ಬಿಗ್ ಬಾಸ್ ಮೇಲೆ ವ್ಯಕ್ತಿ ಯಾವ ತರ ಇದ್ದಾನೆ, ಜೊತೆಗೆ ಮೇನ್ ಆಗಿ ಆ ವ್ಯಕ್ತಿ ಮುಂದೆ ತಪ್ಪನ್ನ ಒಪ್ಕೋಬೋದಾ, ಒಪ್ಕೊಳ್ಳೋದಂತ ಇರೋದಕ್ಕೆ ಏನ್ ಕಾರಣ, ಅದ್ರ ಬಗ್ಗೆನೂ ಕೂಡ ಒಂದು ಪಾಯಿಂಟ್ ಆಫ್ ವ್ಯೂಗಳನ್ನ ಇಟ್ಕೊಂಡು ನಾನ್ ಥಿಂಕ್ ಮಾಡಿ ನಾನು ಒಂದು ವಿಡಿಯೋ ಮಾಡಿದ್ದೆ, ಓಕೆನಾ? ಸೊ ಅದು ಇವಾಗಲೂ ಇದೆ, ಹೋಗಿ ಚೆಕ್ ಮಾಡ್ಬೋದು. ಸೊ ಅದಾದ್ಮೇಲೆ ನಾನು ಅದನ್ನ ಕೆಣ್ಕೋಕ್ ಹೋಗ್ಲಿಲ್ಲ. ರೀಸನ್ ಇಷ್ಟೇ, ವಿಷಯ ಒಂದು. ಸೊ ನಾನು ನೂರು ವಿಡಿಯೋ ಮಾಡಿದ್ರು ಒಂದು ವಿಡಿಯೋ ಮಾಡಿದ್ರು ಒಂದೇ ವಿಷಯ ಏನಂದ್ರೆ, ಡ್ರೋನ್ ಪ್ರತಾಪ್ ಮೊದಲು ಈ ಬಿಗ್ ಬಾಸ್ ಮನೆ ಬರೋಕ್ಕಿಂತ ಮುಂಚೆ ಸುಳ್ಳು ಹೇಳಿ ಬಂದಿದ್ದಾನೆ, ಮೋಸ ಮಾಡಿದ್ದಾನೆ ಡ್ರೋನ್ ವಿಷಯದಲ್ಲಿ. ಸೊ ಇದನ್ನ ನಾನು ಕ್ಲಿಯರ್ ಆಗಿ ನನ್ನ ಆಡಿಯನ್ಸ್ಗಳಿಗೆ ಏನ್ ಹೇಳ್ಬೇಕು ಅದನ್ನ ನಾನು ಆನೆಸ್ಟ್ ಆಗಿ ಹೇಳಿದೀನಿ ಅಂಡ್ ಮುಗಿಸಿದೀನಿ. ಆ ಜನಕ್ಕೂ ಕೂಡ ಅದು ಅರ್ಥ ಆಗಿರುತ್ತೆ ಅನ್ಕೊಂಡಿದೀನಿ. ಸೊ ಇವಾಗ್ಲೂ ಇಲ್ಲ ಬ್ರೋ, ನೀನು ಹೇಳೋದೆಲ್ಲ ಸತ್ಯ ಅಲ್ಲ, ಡ್ರೋನೇ ಡ್ರೋನ್ ಕಂಡಿಡ್ದಿದ್ದು, ಡ್ರೋನ್ ಪ್ರತಾಪೇ ಡ್ರೋನ್ ಕಂಡಿಡಿದ್ರು ಅಂತ ಅನ್ಕೊಂಡ್ರೆ ನಾನು ಏನು ಮಾಡೋಕ್ಕಾಗಲ್ಲ. ಬಟ್ ನನ್ನ ಕಲ್ ಕಡೆಯಿಂದ ಏನ್ ಆಗ್ಬೇಕಾಗಿತ್ತು ಕೆಲಸ ಅದನ್ನ ನಾನು ಮಾಡಿದೀನಿ. ಅಂದ್ರೆ ಇಲ್ಲಪ್ಪ, ಅವನು ಡ್ರೋನ್ ಕಂಡುಹಿಡ್ದಿಲ್ಲ, ಅಸೆಂಬಲ್ ಮಾಡಿರುವಂತದ್ದು. ಸೊ ಅಸೆಂಬಲ್ ಮಾಡೋದಕ್ಕೂ ಕಂಡುಹಿಡೋದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ. ಸೊ ಎರಡು ಅಂದಾಗ ಅದು ಜನಕ್ಕೆ ಚೆನ್ನಾಗಿ ಕಾಣಲ್ಲ. ಸೊ ನೀವು ಸಪೋರ್ಟ್ ಮಾಡ್ತಿರೋದು ಓಕೆ, ಬಟ್ ಅದು ಆ ವಿಷಯಗಳೇನಿದೆ ಅದನ್ನ ಸಪೋರ್ಟ್ ಮಾಡಬೇಡಿ, ಅದು ನೆಗೆಟಿವ್ ಕಾಣುತ್ತೆ ತಿರ್ಗಾ ಜನಕ್ಕೆ. ಅಲ್ಲ ಗುರು ಮೋಸ ಮಾಡೋರಿಗೆ ಸಪೋರ್ಟ್ ಮಾಡ್ತಾರಲ್ಲ ಅಂತಾನು ಕೂಡ ಬರುತ್ತೆ ಅಂತ ಕೂಡ ನಾನು ವಿಡಿಯೋ ಡೀಟೇಲ್ ಡೀಟೇಲ್ ಆಗಿ ಹೇಳಿದ್ದೀನಿ. ಅಂಡ್ ಲೈವ್ ಅಲ್ಲಿ ಕೂಡ ಹೇಳಿದ್ದೀನಿ, ತುಂಬಾ ಸಲ ಅದನ್ನ ಮಾತಾಡಿ ಮುಗಿಸಿದ್ದೀನಿ, ಓಕೆನಾ. ಅಂಡ್ ಇನ್ಫ್ಯಾಕ್ಟ್ ಈ ವಿಡಿಯೋ ಮಾಡಿದ್ಮೇಲೆ ನನಗೆ ಹೇಟ್ ಕೂಡ ಬಂತು, ಯಾರ ಕಡೆಯಿಂದ ಅಂದ್ರೆ ಡ್ರೋನ್ ಪ್ರತಾಪ್ ಫ್ಯಾನ್ಸ್ ಕಡೆಯಿಂದ, ಅಂದ್ರೆ ಕೆಲವೊಬ್ಬರ ಕಡೆಯಿಂದ. <laughs> ನಾನು ವಿಡಿಯೋ ಶೇರ್ ಮಾಡಿ ಇವನೊಬ್ಬ ಬಾಕಿ ಇದ್ದ ಇವನು ವಿಚಾರಿಸ್ಕೊಳ್ಳಿ ಅಂತ ಕೂಡ ಬಂತು. ಅದಾದ್ಮೇಲೆ ನಾನು ಅವ್ರ ಜೊತೆನೂ ಮಾತಾಡಿದೆ, ಕಾಲ್ ಮಾಡಿ. ಸೊ ಇದೆಲ್ಲ ಇದೆ ಇದೇ ವಿಷಯ, ಓಕೆನಾ. ಸೊ ಇದೆಲ್ಲ ಆದ್ಮೇಲೆ ನಾನು ಡ್ರೋನ್ ಪ್ರತಾಪ್ದು ಹೊರಗಡೆ ವಿಷಯನ ತಗೊಳ್ಳಿಲ್ಲ. ಯಾಕೆ ಅಂದ್ರೆ ನನ್ನ ಪ್ರಕಾರ ಒಂದೇ ವಿಷಯನ ಹತ್ತು ಸಲ ಪಿಟಿಲ್ ಕುಯ್ಯೋ ಬದಲು ಒಂದ್ಸಲ ಜನಗಳಿಗೆ ಅರ್ಥ ಮಾಡಿಸಿ ಬಿಟ್ಬೇಡ, ಅದಾದ್ಮೇಲೆ ಅವ್ರ ಇಷ್ಟ, ಓಕೆನಾ. ಅಂಡ್ ಇಲ್ಲಿ ಇನ್ನೊಂದು ಮೇನ್ ಆಗಿ ಹೇಳೋದೇನಂದ್ರೆ, ಇವಾಗ ಡ್ರೋನ್ ಪ್ರತಾಪ್ ನಾಟಕ ಆಡ್ತಿದ್ದಾನ ಅದ ಇದ ಅನ್ನೋದಕ್ಕಿಂತ ಹೆಚ್ಚಾಗಿ ಬಿಗ್ ಬಾಸ್ ಮೇಲೆ ಆ ವ್ಯಕ್ತಿ ಏನಿದಾನೆ ಅದು ಆ ವ್ಯಕ್ತಿತ್ವ ಜನಕ್ಕೆ ಇಷ್ಟ ಆಗ್ತದೆ. ಈಗ ನಾವು ಡ್ರೋನ್ ಪ್ರತಾಪ್ ಬಗ್ಗೆ ಹೊರಗಡೆ ವಿಷಯ ಗೊತ್ತಿರೋದಕ್ಕೆ ಆ ವ್ಯಕ್ತಿ ನಾಟಕ ಆಡ್ತಿರ್ಬೋದು ಅಂತ ನಾವು ಅನ್ಕೋತಿದೀವಿ, ಓಕೆನಾ. ಅದೇ ರೀತಿ ಬೇರೆ ಸ್ಪರ್ಧಿಗಳ ಬಗ್ಗೆ ಅವ್ರ ಜೀವನದಲ್ಲಿ ಏನಾಗಿರುತ್ತೆ ಅದು ನಮ್ಗೆ ಗೊತ್ತಿಲ್ಲ. ಸೊ ಅವ್ರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಆಗ್ ಆಗ್ತಿದಾರಲ್ಲ ಅವಾಗಿಂದಲೂ ಕೂಡ ನಾಟಕ ಆಡ್ತಾ ಕೂತಿದ್ರೆ ನಮ್ಗೆ ಅದ್ರ ಬಗ್ಗೆ ಐಡಿಯಾ ಕೂಡ ಇರಲ್ಲ. ಸೊ ಹಾಗಾಗಿ ನನಗೆ ಪರ್ಸನಲಿ ನಾನು ರಿವ್ಯೂ ಮಾಡ್ಬೇಕಾದ್ರೆ ನಾನು ಆ ಎಪಿಸೋಡ್ ಅಲ್ಲಿ ಏನಿರುತ್ತೆ ಆ ವಿಷಯಗಳು ಇಟ್ಕೊಂಡು ಮಾತ್ರ ಮಾತಾಡೋದ್ರಿಂದ ನನಗನ್ಸುವಂಥದ್ದು ಡ್ರೋನ್ ಪ್ರತಾಪ್ ಬೇರೆ ಸ್ಪರ್ಧಿಗಳು ಹೋಲ್ಸ್ಕೊಂಡ್ರೆ ಬೆಟರ್ ಇದ್ದಾನೆ. ಅದ್ರಲ್ಲೂ ಕೂಡ ನಾನು ರಿವ್ಯೂ ಮಾಡ್ಬೇಕಾದ್ರೆ ನನಗೆ ಹೆಚ್ಚು ತಲೆ ತಲೆನೋವು ಕೊಟ್ಟಂತ ಕ್ಯಾರೆಕ್ಟರ್ಗಳೇ ಬೇರೆ. ಸೊ ನಾನು ಕ್ಯಾರೆಕ್ಟರ್ ವೈಸ್ ನೋಡ್ತೀನಿ. ಸೊ ಡ್ರೋನ್ ಪ್ರತಾಪ್ ನನಗೆ ತಲೆ ಅಷ್ಟು ತಲೆಗೆ ಹುಳ ಕೊಡ್ಲೆ ಬಿಡ್ಲಿಲ್ಲ, ಜೊತೆಗೆ ಅಷ್ಟು ತಲೆನೋವು ಬರಸ್ಲಿಲ್ಲ, ಓಕೆನಾ. ಸೊ ಹಾಗೆ ನನಗೆ ಆ ವ್ಯಕ್ತಿ ಬಿಗ್ ಬಾಸ್ ಮೇಲೆ ಇರುವಂತ ವಿಷಯದಲ್ಲಿ ನನಗೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಸೊ ಕೆಲವೊಬ್ರಿಗೆ ಅದು ನಾಟಕ ಅನ್ಸ್ಬೋದು, ಬಟ್ ನಾನು ನಾಟಕ ಅಂತ ಅನ್ಕೊಳಕ್ಕೂ ರೆಡಿ ಇಲ್ಲ. Because ಎಲ್ಲರೂ ಗೇಮ್ ಮಾಡಕ್ ಬಂದಿದ್ದಾರೆ, ನೂರ್ ದಿನಗಳ ನೂರ್ ದಿನಗಳ ಆಟ ಆಟ ಆಡ್ಕೊಂಡು ಹೋಗ್ತಾರೆ, ಯಾರು ಗೆಲ್ತಾರೆ ಅವ್ರಿಗೆ ದುಡ್ಡು ಸಿಗುತ್ತೆ. ಸೊ ಇಷ್ಟೇ ವಿಷಯ, ಓಕೆನಾ. ಬಟ್ ತುಂಬಾ ಜನ ಪ್ರಕಾರ ನೀವು ಅದ್ರ ಬಗ್ಗೆ ಮಾತಾಡ್ತಿರ್ಬೇಕು ಮಾತಾಡ್ತಿರ್ಬೇಕು ಅಂತೀರಾ. ಗೈಸ್ ಹೇಳೋದಿಷ್ಟೇ, ಏನ್ ಹೇಳ್ಬೇಕು ಅದನ್ನ ಒಂದ್ಸಲ ಹೇಳಿ ಕ್ಲಿಯರ್ ಮುಗಿಸ್ಕೊಂಡ್ಬಿಟ್ರೆ ಮುಗೀತಲ್ವಾ, ಪದೇ ಪದೇ ಹೇಳೋದ್ರ ಅವಶ್ಯಕತೆ ಇಲ್ಲ ಅಂತ ನನ್ನ ಅಭಿಪ್ರಾಯ, ಓಕೆನಾ. ಜೊತೆಗೆ ಅಕಸ್ಮಾತ್ ಹೊರಗಡೆ ಬಂದ ವ್ಯಕ್ತಿ ಮತ್ತೆ ತಪ್ಪು ಮಾಡಿದಾಗ ಅವಾಗ ಮಾತಾಡೇ ಮಾತಾಡೋಣ, ಮಾತಾಡ್ದಂತ ಏನಿರಲ್ಲ. ಇವಾಗ ನನಗೂ ಇವಾಗ ಎಷ್ಟೋ ಜನ ಮೆಸೇಜ್ ಮಾಡಿದ್ರೆ, ನಮ್ ನಿನ್ನೆ ಕೂಡ ಒಬ್ರ ಜೊತೆ ಮಾತಾಡ್ತಿದ್ದೆ ಡ್ರೋನ್ ಪ್ರತಾಪ್ ಅವರ ಫ್ಯಾನ್ ಪೇಜ್ ಜೊತೆ. ಸೊ ಅವ್ರು ಹೇಳಿದ್ರು, ಬ್ರೋ ನಿಮ್ಮ ವಿಡಿಯೋ ಇಷ್ಟ ಆಗುತ್ತೆ, ನೀವು ಡ್ರೋನ್ ಪ್ರತಾಪ್ ಬಗ್ಗೆ ತಪ್ಪಿರೋ ತಪ್ಪು ಅಂತ ಹೇಳಿ ಸರಿ ಸರಿ ಅಂತ ಹೇಳಿ ಬ್ರೋ ನಾವು ಸಪೋರ್ಟ್ ಮಾಡ್ತೀವಿ ಅಂತ. ಸೊ ನಂಗೆ ಆ ಥರ ಆಡಿಯನ್ಸ್ ತುಂಬಾ ಇದಾರೆ, ಸೊ ನಂಗೆ ಅದು ಇಷ್ಟ ಆಗುತ್ತೆ, ಓಕೆನಾ. ಸೊ ಇಲ್ಲಿ ಕ್ಲಿಯರ್ ಆಗಿ ಹೇಳೋದು, ನಾನು ಇಲ್ಲಿ ಯಾರು ಡ್ರೋನ್ ಪ್ರತಾಪ್ ಸಪೋರ್ಟ್ ಮಾಡ್ತಿಲ್ಲ. ಬಟ್ ವಿಷಯ ಏನಂದ್ರೆ ಜೀವನದಲ್ಲಿ ನಾವು ತಪ್ಪುಗಳು ಮಾಡ್ತಾ ಬಂದಿರ್ತೀವಿ, ಅದನ್ನ ತಿದ್ಕೊಂಡು ಕೂಡ ಮುಂದೆ ಹೋಗ್ತೀವಿ. ಈಗ ನಾನೇ ಈ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದಾಗ ಮೊದಲು ಎಷ್ಟೋ ವಿಷಯಗಳ ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ ಯಾರ್ಯಾರಿಗೆ ಹೆಂಗೆಂಗೋ ಮಾತಾಡಿದೀನಿ, ಓಕೆನಾ. ಸೊ ಇನ್ಫ್ಯಾಕ್ಟ್ ಸೋನುಗೌಡ ವಿಷಯದಲ್ಲೂ ಇವತ್ತು ಅದೇ ವಿಷಯ ಇಟ್ಕೊಂಡು ಮಾತಾಡು ಬ್ರೋ ಅಂದ್ರೆ ನಾನು ಆ ರೀತಿ ಮಾತಾಡೋದೇ ಇಲ್ಲ. Because age ಆಗ್ತಾ ಆಗ್ತಾ ಒಂದು ಮೆಚುರಿಟಿ ಲೆವೆಲ್ ಬರುತ್ತೆ, ಯಾರ್ ಯಾರಿಗೆ ಯಾವ ರೀತಿ ಮಾತಾಡ್ಬೇಕು, ಯಾವ ರೀತಿ ಹೇಳ್ಬೋದು ವಿಷಯಗಳನ್ನ ನಾವ್ ಯಾವ ರೀತಿ ತಗೋಬಹುದು. ಸೊ ಬದಲಾವಣೆ ಅವರಿಂದ ಅವರಲ್ಲಿ ಮಾತ್ರ ಅಲ್ಲ, ನಮ್ಮಿಂದ ಕೂಡ ಬದಲಾವಣೆ ಬೇಕಾಗುತ್ತೆ. ಸೊ ಅದನ್ನ ನಾನು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾನು ಮಾಡ್ಕೋತಿದ್ದೀನಿ, ಓಕೆನಾ. ನಾನು ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟ್ ಅಂತ ಹೇಳಲ್ಲ, ಬಟ್ ನನ್ನ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ನಾನು ಚೇಂಜಸ್ ಮಾಡ್ಕೋತಿದ್ದೀನಿ, ಓಕೆನಾ. ಸೊ ಹಿಂಗಿರ್ಬೇಕಾದ್ರೆ ಇಲ್ಲಿ ನಾನು ಹೇಳೋದಿಷ್ಟೇ, ಡ್ರೋನ್ ಪ್ರತಾಪ್ಗೆ ಸಪೋರ್ಟ್ ಮಾಡುವಂಥದ್ದು ಬಿಡುವಂಥದ್ದು ನಿಮ್ಮಿಷ್ಟ. ಆದ್ರೆ ನನ್ನ ಕಡೆಯಿಂದ ಏನ್ ಕೆಲಸ ಬೇಕು ಆಯ್ತು ಅದನ್ನ ಅಚ್ಚುಕಟ್ಟಾಗಿ ನಾನು ಮಾಡಿ ಮುಗಿಸಿದೀನಿ. ಹೌದು, ಆ ವ್ಯಕ್ತಿ ಡ್ರೋನ್ ವಿಷಯ ತಪ್ಪು ಮಾಡಿದಾನೆ, ಆದ್ರೆ ಬಿಗ್ ಬಾಸ್ ಮಾಡಿರುವಂತ ರೀತಿ ನೋಡಿದಾಗ ಆ ವ್ಯಕ್ತಿ ಇರೋ ರೀತಿ ನನಗೂ ಇಷ್ಟ ಆಗುತ್ತೆ, ನಾನು ಕೂಡ ಆ ವಿಷಯ ಸರಿ ಇತ್ತು ಅಂದಾಗ ನಾನು ಸಪೋರ್ಟ್ ಮಾಡ್ತೀನಿ, ವಿಷಯಕ್ಕೆ ಸಪೋರ್ಟ್ ಮಾಡ್ತೀನಿ, ವ್ಯಕ್ತಿಗಲ್ಲ, ಓಕೆನಾ. ಸೊ ಇದನ್ನ ಬಿಟ್ಟು ಕೆಲವೊಬ್ರಿಗೆ ಆ ವ್ಯಕ್ತಿ ಬದಲಾಗಿದ್ದಾನೆ ಅಂತ ಅನ್ಸ್ಬೋದು, ಕೆಲವೊಬ್ರಿಗೆ ಬದಲಾಗಿಲ್ಲ ಅಂತ ಅನ್ಸ್ಬೋದು, ಅದು ಜನಗಳ ಒಪಿನಿಯನ್. ಬಟ್ ನಾನು ಹೇಳೋದು ನಿಮ್ಗೆ ಇಷ್ಟೇನೆ, Already ಡ್ರೋನ್ ಪ್ರತಾಪ್ Bigg Boss ಮನೆ ಬಂದಾಗ ಎಲ್ಲರಿಗೂ ಗೊತ್ತಿತ್ತು ಆ ವ್ಯಕ್ತಿ ಆಲ್ರೆಡಿ ಮೋಸ ಮಾಡಿ ಬಂದಿದ್ದಾನೆ ಅಂತ, ಓಕೆನಾ? ಜನ ಗೊತ್ತಿಲ್ದಂಗೆ ಏನಾದ್ರೂ ಸಪೋರ್ಟ್ ಮಾಡ್ತಿದ್ದಾರೆ ಅಂದ್ರೆ ಹೌದು, ಖಂಡಿತವಾಗ್ಲೂ ನೀವು ಹೇಳೋ ಮಾತನ್ನೆಲ್ಲ ಒಪ್ಕೋತೀನಿ. ಆ ಬಿಡಪ್ಪ ನಾವು ವಿಡಿಯೋ ಮಾಡ್ಬೇಕು ಅಂತ. ನಾನ್ ವಿಡಿಯೋ ಮಾಡಿದ್ದೀನಿ, ಈಗ ನೇಮಿಸ್ ಮಧು ಬ್ರೋ ವಿಡಿಯೋ ಮಾಡಿದ್ರು, tech in Kannada bro video ಮಾಡಿದ್ರು, ಟೆಕ್ನಿಕಲ್ ಆಗಿ ನೀಟಾಗಿ ನ್ಯೂಸ್ ಚಾನಲ್ಗಳ ವಿಡಿಯೋಗಳು ಮಾಡಿದ್ರು, ಎಲ್ಲರೂ ವಿಡಿಯೋ ಮಾಡಿದೀವಿ, ಎಲ್ಲರೂ ಮಾತಾಡಿದೀವಿ ಅದ್ರ ಬಗ್ಗೆ. ಸೊ ಜನಗಳಿಗೆ ಎಲ್ಲಾ ವಿಷಯಗಳು ಗೊತ್ತಿದೆ. ಸೊ ಈ ವಿಷಯ ಎಲ್ಲ ಗೊತ್ತಿದ್ರು ಕೂಡ ಆ ವ್ಯಕ್ತಿ ಬಿಗ್ ಬಾಸ್ ಮಾಡಿರುವಂತ ರೀತಿ ನೋಡಿ ಜನ ಸಪೋರ್ಟ್ ಮಾಡ್ತಿದ್ದಾರೆ ಅಂದ್ರೆ ಜನ ಸಪೋರ್ಟ್ ಮಾಡಕ್ ಬಿಡಿ ಅಂತ ಹೇಳ್ತೀನಿ ಅಷ್ಟೇ, ಓಕೆ? ಏಕೆಂದ್ರೆ ಇಲ್ಲಿ ಯಾರು ಮುಚ್ಚು ಮರೆ ಮಾಡ್ಕೊಂಡು ಏನು ಸಪೋರ್ಟ್ ಮಾಡ್ತಿಲ್ಲ, ಅದು ಯಾವ್ದು ವಿಷಯ ಗೊತ್ತಿಲ್ಲ ಸಪೋರ್ಟ್ ಮಾಡ್ತಿಲ್ಲ, ಜನ ಎಲ್ಲ ತಿಳ್ಕೊಂಡು ಸಪೋರ್ಟ್ ಮಾಡ್ತಿದ್ದಾರೆ ಅಂದ್ರೆ ಆ ಜನಗಳ ಒಪಿನಿಯನ್ ಬಿಡಿ. Because ನನಗೆ ನೂರ್ ಕಮೆಂಟ್ ಅಲ್ಲಿ ಹತ್ತತ್ರ ಎಪ್ಪತ್ತು ಐದು ಕಮೆಂಟು ಪಾಸಿಟಿವ್ ಬರುತ್ತೆ ಡ್ರೋನ್ ಪ್ರತಾಪ್ ಬಗ್ಗೆ, ಇನ್ನು ಇಪ್ಪತ್ತೈದು ಬಂದೇ ಬರುತ್ತೆ, ಅದು ಕಾಮನ್. ಸೊ ಅದು ನೆಗೆಟಿವ್ ಪಾಸಿಟಿವ್ ಅನ್ನೋಕ್ಕಿಂತ ಹೆಚ್ಚಾಗಿ ನಿಮ್ಮ ಒಪಿನಿಯನ್, ನೀವು ಯಾವ ರೀತಿ ಆ ವಿಷಯ ತಗೊಂಡಿದ್ದೀರಾ ಅಂತ. ಸೊ ನಾನು ಹೇಳೋದಿಷ್ಟೇ, ನಾವುಗಳು ಇಷ್ಟೆಲ್ಲ ತಲೆಗೆಡ್ಸ್ಕೊಳ್ಳೋ ಬದಲು ನಾನು ಹೇಳೋದಿಷ್ಟೇ, ಆ ವ್ಯಕ್ತಿ ಯಾರು ಮಾಡಬಾರ್ದು ತಪ್ಪು ಮಾಡಿಲ್ಲ, ಮೋಸ ಆಗಿದೆ ಸತ್ಯ. ಮುಂದೆ ನಾವುಗಳು ಕೊಡುವಂತ ಚಾನ್ಸ್ಗಳನ್ನ ಯೂಸ್ ಮಾಡ್ಕೊಂಡು ಆ ವ್ಯಕ್ತಿ ಬದಲಾಗ್ಲಿ ಅಂತ ನಾವು ಬಯಸೋಣ. ಅದನ್ನ ಕರೆಕ್ಟಾಗಿ ಯೂಸ್ ಮಾಡ್ಕೊಂಡ್ರೆ ಆ ವ್ಯಕ್ತಿ ಜೀವನ ಚೆನ್ನಾಗಿರುತ್ತೆ. ಯೂಸ್ ಮಾಡ್ಕೊಳ್ಳಿ ಅಂದ್ರೆ ಆ ವ್ಯಕ್ತಿ ಮತ್ತೆ ಈ ಇದೇ ಜನಗಳನ್ನ ಎದುರಾಕೋತಾರೆ, ಓಕೆನಾ? ಜನಕ್ಕೆ ಪ್ರೀತಿ ಕೊಡೋದು ಗೊತ್ತು, ದ್ವೇಷ ಮಾಡೋದು ಕೂಡ ಗೊತ್ತು. ಸೊ ಹಾಗಾಗಿ ಜನಗಳಿಗೆ ಬಿಡಿ. ಸೊ ತುಂಬಾ ತಲೆಗೆಡ್ಸ್ಕೊಳಕ್ ಹೋಗ್ಬೇಡಿ. Because ನೀವು ಪ್ರತಿ ಸಲ ಕಮೆಂಟ್ ಆಗ್ತಿದ್ದಾಗ ನಂಗೆ ಇದನ್ನ ಅರ್ಥ ಮಾಡಿಸ್ಬೇಕು ಅಂತ ಅನ್ಸುತ್ತೆ ಎಷ್ಟೋ ಸಲ, ಬಟ್ ನಾನು ಬೇಡ, ಇದು ಅನ್ನೆಸೆಸರಿ ವಿಷಯ ಅಂತ ಅನಿಸ್ತು. ಬಟ್ ಇವಾಗ ಆಗ್ತಿರುವಂತ ವಿಷಯ ಜೊತೆಗೆ ನನಗೆ ಬಂದಂತ ಕಮೆಂಟ್ಗಳನ್ನ ನೋಡಿ ಇದ್ರ ಬಗ್ಗೆ ಕ್ಲಿಯರ್ ಮಾಡೋಣ ಅಂತ ಅನಿಸ್ತು. ಸೊ ನನ್ಗೆ ಆನೆಸ್ಟ್ ಆಗಿ ಆ ವ್ಯಕ್ತಿ ಬಿಗ್ ಬಾಸ್ ಮಾಡಿರುವಂತ ರೀತಿಗಳ ಬಗ್ಗೆ ನನಗೆ ಯಾವುದೇ ರೀತಿ ಬೇಜಾರಿಲ್ಲ, ಆಮೇಲೆ ನಾಟಕ ಅಂತ ಅನ್ಸಲ್ಲ. ನಾನು ಕೂಡ ಎಷ್ಟೋ ಸಲ ನೋಡಿದಾಗ ಆ ವ್ಯಕ್ತಿ ಫ್ಯಾಮಿಲಿ ವಿಷಯ ಆಗ್ಬೋದು, ನೀವು ಕೂಡ ಅಬ್ಸರ್ವ್ ಮಾಡಿದೀರಾ, ಫ್ಯಾಮಿಲಿ ಜೊತೆ ಇದ್ದಂತ ರೀತಿಗಳಲ್ಲಿ ಬಂದಾಗ ಆ ವ್ಯಕ್ತಿ ಅತ್ಯಂತ ಕಣ್ಣೀರಾಗ್ಬೋದು, ಆ ವ್ಯಕ್ತಿ ನೋವು ಪಟ್ಟಂತ ರೀತಿ ಆಗ್ಬೋದು, ಕಣ್ಣು ರೆಡ್ ಆಗ್ಬೋದು ಅಂತ ಅದೆಲ್ಲ ತಮಾಷೆಗೆ ಬೇಕು ಅಂದ್ರೆ ಮಾಡ್ಕೊಳಕ್ಕಾಗಲ್ಲ. ಇವಾಗ ನಾನು ಅಳು ಅಂದ್ರೆ ಅಳು ಅಳಕ್ ಆಗಲ್ಲ, ಓಕೆನಾ? ಅದು ಕೂಡ ತುಂಬಾ ಜನ ಗೊತ್ತಿರುತ್ತೆ. I know ನೀವೇನೋ ಆ ವ್ಯಕ್ತಿನ ಹೇಟ್ ಮಾಡ್ತಿಲ್ಲ, ಬಟ್ ಸ್ಟಿಲ್ ಆ ವ್ಯಕ್ತಿ ಯಾವತ್ತೂ ಮಾಡಿರುವಂತ ಮೋಸ ನಿಮ್ಗೆ ಇವತ್ತು ಬೇಜಾರು ಮಾಡ್ತಿದೆ. ಬಟ್ ನಾನು ಹೇಳೋದಿಷ್ಟೇ, ಒಂದ್ ಚಾನ್ಸ್ ಕೊಟ್ಟು ನೋಡಿ, ಇಷ್ಟ ಆದ್ರೆ, ಇಲ್ಲ ಅಂದ್ರೆ ದ್ವೇಷ ಮಾಡೋದ್ ಬೇಡ, ಬಿಟ್ಬಿಡಿ ಆ ಪಾಡ್ಗೆ ಅಂತ ಅನ್ಸುತ್ತೆ, ಹೇಳ್ಬೇಕು ಅಂತ ಅನ್ಸುತ್ತೆ. ಸೊ ನಾನು ನಿಮ್ಗೆ ಹೇಳೋದೇನಂದ್ರೆ, ಆ ವ್ಯಕ್ತಿ ಫ್ಯಾಮಿಲಿ ಅಂತ ಬಂದಾಗ ಇದ್ದಂತ ರೀತಿ ಜೊತೆಗೆ ಆ ಆಫೀಸರ್ ಹೇಳಿದಾಗ್ಲೂ ಕೂಡ ನೀವು ನೆನಪಿರ್ಬೋದು. ಸೊ ಆ ವ್ಯಕ್ತಿ ಬಗ್ಗೆ ಹೇಳಿದ್ದೇನಂದ್ರೆ, ಅವ್ರ ತಾಯಿ ಮತ್ತೆ ತಂಗಿ ಬಗ್ಗೆ ಹೇಳಿದಾಗ ಸ್ವಲ್ಪ ಕನೆಕ್ಟ್ ಆಗ್ತಾರೆ, ಇದ್ರಕೋತಾನೆ ಹಾಗೆ ಅಂತ. ಸೊ ಇಲ್ಲಿ ಒಂದು ಸತ್ಯ ಏನಂದ್ರೆ, ಆ ವ್ಯಕ್ತಿ ಬೇರೆ ವಿಷಯದ ನಾಟಕ ಮಾಡ್ತಾನೆ ಏನೋ ನನಗೆ ಗೊತ್ತಿಲ್ಲ, ಓಕೆನಾ? ನಾನು ಪಾಸಿಟಿವ್ ಯೋಚನೆ ಮಾಡೋದ್ರಿಂದ ಆ ವ್ಯಕ್ತಿ ನಾಟಕ ಮಾಡ್ತಿಲ್ಲ ಅಂತ ಅನ್ಕೋತಿದ್ದೀನಿ, ನೆಗೆಟಿವ್ ಯೋಚನೆ ಮಾಡಿದ್ರೆ ನಾಟಕ ಮಾಡ್ತೇನೆ ಅಂತ ಅನ್ಕೋಬಹುದು, ಓಕೆನಾ? ಬಟ್ ನಾವ್ ಯಾರು ಹಿಂಗೆ ಅಂತ ಹೇಳಕ್ಕಾಗಲ್ಲ. ಸೊ ಹಾಗಾಗಿ ಆ ಫ್ಯಾಮಿಲಿ ವಿಷಯ ಅಂತ ಬಂದಾಗ ಆ ವ್ಯಕ್ತಿ ತುಂಬಾ ಜೆನ್ಯೂನ್ ಇದ್ದಾನೆ ಅಂತ ನನಗನ್ಸುತ್ತೆ. ಸೊ ನಾನು ಫ್ಯಾಮಿಲಿನ ತುಂಬಾ ಇಷ್ಟಪಡೋದ್ರಿಂದ ಆ ಫ್ಯಾಮಿಲಿಯ ವ್ಯಕ್ತಿನ ಚೇಂಜ್ ಮಾಡ್ಬೋದು, ಬದಲಾಯಿಸ್ಬೋದು, ಅದಕ್ಕೊಂದು ಅವಕಾಶ ಸಿಕ್ಕಿದ್ರೆ ಆ ವ್ಯಕ್ತಿ ಕೂಡ ಫ್ಯಾಮಿಲಿ ಜೊತೆ ಇದ್ಕೊಂಡು ಚೆನ್ನಾಗಿರ್ತಾನೆ ಅನ್ನೋ ನಂಬಿಕೆ ನನಗಿತ್ತು. ಸೊ ರೀಸೆಂಟ್ ಟೈಮಲ್ಲಿ ಇದೇನೋ ಆಗ್ತಾ ಇದೆ ಆ ಗುರುಜಿ ಬಂದು ಹೋದ್ಮೇಲೆ. ಸೊ ಅದ್ರ ಬಗ್ಗೆ ಕೂಡ ತುಂಬಾ ಜನ ನಾಟಕ ಅಂತ ಆಗಿದೆ ಅಂತ ಬರ್ತಿದೆ, ಅಂಡ್ ಹುಷಾರ್ ತಪ್ಪಿದಿರೋದೆಲ್ಲ ನಾಟಕ ಅಂತ ಡಾಕ್ಟರ್ ಕೂಡ ಅದನ್ನ ಮೆನ್ಷನ್ ಮಾಡಿ ಹೇಳಿದ್ದಾರೆ. ಜೊತೆಗೆ ಆ ವ್ಯಕ್ತಿ ಫಿಸಿಕಲಿ ಕೂಡ ವೀಕ್ ಆಗಿದ್ದಾನೆ. ಅಂಡ್ ತುಂಬಾ ಜನ ಮಾತು ಕೂಡ ನೋಡ್ತಾ ಇದ್ದೆ, ನಾನು ಕೂಡ ಕಮೆಂಟ್ ಬಂತು ಅದು ಏನಪ್ಪಾ ಅಂದ್ರೆ, ಅಲ್ಲ ಗುರು ಅಷ್ಟು ದಿನ ಹಸ್ಕೊಂಡಿದ್ದವನು ಇವಾಗ ಮೂರ್ ದಿನಕ್ಕೆ ಹಸ್ಕೊಂಡ್ರೆ ಏನು ಆಗ್ಬಿಡಲ್ವಾ ಅಂತ. ಒಂದ್ ಹೇಳ್ತೀನಿ, ನಿಮಗೂ ಕೂಡ ಗೊತ್ತು ಹಳೆ ವಿಷಯ ಎಲ್ಲ ನಾಟಕ ಅಂತ, ಓಕೆನಾ? ಅಂಡ್ ಅವಾಗ ಆಗಿರೋ ನಾಟಕ ಅಂದ್ಬಿಟ್ಟು ಇವಾಗ ಆಗಿರೋದು ನಾಟಕ ಅಂದ್ರೆ ಯಾವ ರೀತಿ ನಿಮ್ಗೆ ಗೊತ್ತಿದೆ ಅವಾಗ ನಾಟಕ ಅಂತ. ಬಟ್ ಇವಾಗ ಉಪವಾಸ ತಪ್ಪ ಉಪವಾಸ ಇದ್ದು ಏನು ತಿಂದಂತಿದ್ದಾಗ ವಿನಯ್ ಕೂಡ ಮೆನ್ಷನ್ ಮಾಡ್ತಾರೆ ಅವ್ನು ಏನು ತಿಂದಿಲ್ಲ ಅಂತ. ನಿಮ್ ನೋಡ್ಬೋದು ಎಪಿಸೋಡ್ನ. ಸೊ ಇದೆಲ್ಲ ನಿಮ್ಗೆ ಕ್ಲಿಯರ್ ಆಗಿ ಗೊತ್ತಿದ್ರು ಕೂಡ ನೀವು ಮತ್ತೆ ಅದೇ ವಿಷಯಗಳನ್ನ ಇಟ್ಕೊಂಡು ಮಾತಾಡಿದ್ರೆ I think ಆ ವಿಷಯ ಸರಿ ಅಂತ ಅನ್ಸಲ್ಲ. ನೀವು ನೀವು ಸಪೋರ್ಟ್ ಮಾಡೋದು ಹೇಟ್ ಮಾಡೋದು ನಿಮ್ ಇಷ್ಟ, ಓಕೆನಾ? ಆದ್ರೆ ನಾನು ಏನಿದ್ದೀನಿ ಅದನ್ನ ನಿಮ್ಗೆ ತಿಳಿಸ್ಬೇಕು ಅಂತ ಅನಿಸ್ತು, ಹೇಳಿದೀನಿ. ಅಂಡ್ ನನಗೆ ಡ್ರೋನ್ ಪ್ರತಾಪ್ ಬಗ್ಗೆ ಕೆಲವು ವಿಷಯಗಳನ್ನ ಅರ್ಥ ಮಾಡಿಸ್ಬೇಕು ಅಂತ ಅನಿಸ್ತು, ಅದನ್ನು ಕೂಡ ಹೇಳಿದೀನಿ. ನನ್ಗೆ ಆ ವ್ಯಕ್ತಿ ಎಲ್ಲ ಮಾಡಿದ್ದೆಲ್ಲ ಹೊರಗಡೆ ಮಾಡಿದ್ದೆಲ್ಲ ವಿಷಯ ಇಷ್ಟ ಅಂತಲ್ಲ, ನನ್ನ ಪ್ರಕಾರ ಆ ವ್ಯಕ್ತಿ ಸೆಕೆಂಡ್ ಚಾನ್ಸ್ ನಾನು ಡಿಸರ್ವ್ ಮಾಡಿದ್ದೀನಿ ಅಂತ ಅನ್ಸುತ್ತೆ. ನಾವು ಮನುಷ್ಯರು ತಪ್ಪು ಮಾಡ್ತೀವಿ, ಮೋಸ ಆಗಿದೆ ಎಲ್ಲ ಓಕೆ, ಎಲ್ಲರಿಗೂ ಜನಕ್ಕೆ ಗೊತ್ತಿದೆ, ಜನ ಕೂಡ ಕ್ಷಮಿಸ್ತಿದ್ದಾರೆ. ಅಂಡ್ ಆ ವ್ಯಕ್ತಿ ಈ ಜನಗಳ ಪ್ರೀತಿ ನೋಡಾದ್ರೂ ಬದಲಾಗ್ನೇನೋ ಒಂದು ಆಸೆ, ಗೊತ್ತಿಲ್ಲ ಏನ್ ಮಾಡ್ತಾರೆ ಏನ್ ಕತೆ ಅಂತ, ಹೊರಗಡೆ ಬರ್ಲಿ ಗೊತ್ತಾಗತ್ತೆ ಏನ್ ಕತೆ ಅಂತ. ಬಟ್ ಏನಂದ್ರೆ ಒಂದು ಪಾಸಿಟಿವ್ ಅಲ್ಲಿ ಥಿಂಕ್ ಮಾಡಿ ಬದಲಾಕ ಒಂದು ದಾರಿ ಕೊಡೋಣ ಅಷ್ಟೇನೆ, ಓಕೆನಾ? ಸೊ ಅಷ್ಟು ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತೀನಿ. ಸೊ ಇದರಲ್ಲಿ ನಿಮ್ಗೆ ಯಾರಿಗಾದ್ರೂ ಬೇಜಾರಾಗಿದ್ರೆ ಕ್ಷಮೆ ಇರಲಿ, ಬಟ್ ನನಗೆ ಆನೆಸ್ಟ್ ಆಗಿ ಇದನ್ನ ಹೇಳ್ಬೇಕು ಅನ್ಸ್ತು ಹೇಳಿದ್ದೀನಿ. ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೆ. Thank you guys, love you guys, bye.